ಸ್ವರ್ಗ ಸಾಮ್ರಾಜ್ಯ ಸಮೀಪಿಸಿದೆ ಎಂದು ಬೋಧನೆ ಮಾಡಿರಿ. Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೇವರ ಸಾನ್ನಿಧ್ಯದಲ್ಲಿದ್ದು ಅವರ ಸೇವೆ ಮಾಡುವ ಸೌಭಾಗ್ಯ ಅಂದು ಶಿಷ್ಯರಿಗೆ ದೊರೆಯಿತು. ಯೇಸುಕ್ರಿಸ್ತರು ಅಯೋಗ್ಯರಾದ, ಪಾಪದಲ್ಲಿರುವ, ಗಣನೆಗೆ ಬಾರದ ಆ ಶಿಷ್ಯರನ್ನು ತಮಗಾಗಿ, ತಮ್ಮವರನ್ನಾಗಿ ಆಯ್ಕೆ ಮಾಡಿ ಸ್ವರ್ಗ ಸಾಮ್ರಾಜ್ಯ ಅಥವಾ ಯೇಸು ಕಂಪನಿಯಲ್ಲಿ ಸೇವೆ ಮಾಡಲು, ಅತಿ ಉನ್ನತ ಸರ್ವಶ್ರೇಷ್ಠ ಸೇವೆ ಮಾಡಲು ಕರೆ ನೀಡಿದ್ದರು. ಅವರು ಮಾಡುತ್ತಿರುವ ಸೇವೆ ಕೀರ್ತನೆ 95:3 ಯಾವುದೇ ಒಬ್ಬ ಮನುಷ್ಯನದ್ದಲ್ಲ. ಪ್ರಭು ದೇವಾದಿ ದೇವನು, ದೇವರುಗಳಲ್ಲೆಲ್ಲ ರಾಜಾದಿರಾಜನು. ಅತಿ ಶ್ರೇಷ್ಠ, ಅತಿ ಉನ್ನತ ಸೇವೆ ಪ್ರಭುವಿನ ಸೇವೆಯಾಗಿದೆ. ಅವರು ಆ ವರಗಳಿಂದ ತುಂಬಿಸಿ ರೋಗ ರುಜಿನ ಗುಣಪಡಿಸುವುದಕ್ಕೋ ದೆವ್ವಗಳನ್ನು ಬಿಡಿಸುವುದಕ್ಕೋ ಅಧಿಕಾರ ಕೊಟ್ಟರು. ಸ್ವರ್ಗ ಸಾಮ್ರಾಜ್ಯ ಸಮೀಪಿಸಿದೆ ಎಂಬುದನ್ನು ಬೋಧಿಸಲು ಅವರನ್ನು ಹೆಸರಿಡಿದು ಕರೆದು ಕಳುಹಿಸಿಕೊಟ್ಟರು. ಆ ಶಿಷ್ಯರ ಹೆಸರುಗಳು ಸೀಮೋನ ಪೇತ್ರ, ಅವನ ಸಹೋದರ ಅಂದ್ರೇಯ, ಜೆಬೆದಾಯನ ಮಗ ಯಾಕೋಬ ಮತ್ತು ಅವನ ಸಹೋದರ ಯೋಹಾನ, ಫಿಲಿಪ್ಪ, ಬರ್ತಲೋಮಿಯ, ತೋಮ ಮತ್ತು ಸುಂಕ ವಸೂಲಿಗಾರ ಮತ್ತಾಯ, ಅಲ್ಫಾಯನ ಮಗ ಯಾಕೋಬ ಮತ್ತು ತದ್ದಾಯ, ಅಲ್ಫಾಯನ ಮಗ ಯಾಕೋಬ, ದೇಶಾಭಿಮಾನಿ ಸೀಮೋನ ಮತ್ತು ಗುರುದ್ರೋಹಿಯಾದ ಯೂದ ಇಸ್ಕರಿಯೋತ. ಪ್ರಿಯರೇ, ಯೇಸು ಕ್ರಿಸ್ತರು ಅಂದು ಶಿಷ್ಯರಿಗೆ ಯಾವ ರೀತಿಯಲ್ಲಿ ಹೆಸರಿಡಿದು ಕರೆದರು, ಇವತ್ತು ನನಗೂ ನಿಮಗೂ ಆಲಿಸುತ್ತಿರುವ ಎಲ್ಲರಿಗೂ ಅವರ ಸೇವೆಗಾಗಿ ಹೆಸರಿಡಿದು ಕರೆದಿದ್ದಾರೆ. ಅವರ ಕರೆಗೆ ಯೋಗ್ಯ ಬಾಳುವೆ ನಡೆಸಲು ನಾವೆಲ್ಲರೂ ಮುಂದೆ ಸಾಗಬೇಕು. ಅಂದರೆ ನಾವು ಮಾಡಬೇಕಾಗಿರೋದು ಮೊದಲು ಕರೆದಾತನ ಸಾನ್ನಿಧ್ಯದಲ್ಲಿದ್ದು ಅವರು ಏನು ನುಡಿಯುತ್ತಾರೋ ಅವರ ಆಜ್ಞೆಯಂತೆ ಜೀವಿಸುವ ನಿರ್ಧಾರ ಮೊದಲು ನಾವು ಮಾಡಿ ಮುಂದೆ ಸಾಗಬೇಕು. ಎರಡನೇದಾಗಿ ಅವರ ಫಲಗಳಿಂದ ನಾವು ತುಂಬಲ್ಪಡಬೇಕು. ಅಂದರೆ ಅವರ ಪ್ರೀತಿಯಲ್ಲಿ, ದೀನ ದಯಾಳತೆ, ವಿನಯಶೀಲತೆಯಲ್ಲಿ ನಾವು ಪ್ರವರ್ಧಿಸಬೇಕು. ಪವಿತ್ರಾತ್ಮರ ಅನ್ಯೋನ್ಯತೆಯಲ್ಲಿ ನಾವು ಜೀವಿಸಬೇಕು. ಮತ್ತು ಮೂರನೇದಾಗಿ ದೇವ ಜನರನ್ನು ಪರಿಣಿತರನ್ನಾಗಲು, ಯೇಸು ಕ್ರಿಸ್ತರ ಧರ್ಮಸಭೆಯನ್ನು ಅಭಿವೃದ್ಧಿಗೊಳಿಸಲು ಅವರು ಕೊಟ್ಟ ಆ ವರಗಳನ್ನು, ಗಿಫ್ಟ್ಸ್ಗಳನ್ನು, ಯಾವುದೇ ಗಿಫ್ಟ್ ದೇವರು ನಮಗೆ ಇವತ್ತು ಕೊಟ್ಟಿರ್ಬೋದು, ಅದನ್ನು ನಾವು ಅಭಿವೃದ್ಧಿಗಾಗಿ, ಧರ್ಮಸಭೆಯ ಅಭಿವೃದ್ಧಿಗಾಗಿ ಉಪಯೋಗಿಸಬೇಕು. ಆ ಗಿಫ್ಟ್ಸ್ಗಳು ನಮ್ಮ ಸ್ವಾರ್ಥ ಲಾಭಕ್ಕಾಗಿ, ಸ್ವಪ್ರತಿಷ್ಠೆಗಾಗಿ, ಹೆಸರು ಗಳಿಸಲು, ಹಣ ಮಾಡೋದಕ್ಕೆ ಅಲ್ಲ, ಬದಲಾಗಿ ಅವರ ಸಭೆಯನ್ನು ಕಟ್ಟೋದಕ್ಕಾಗಿ. ಪ್ರಿಯರೇ, ಯೇಸು ಕ್ರಿಸ್ತರು ಶಿರಸ್ಸಾಗಿರುವ ಅವರ ದೇಹದಲ್ಲಿ ನಾವೆಲ್ಲರೂ ಬೇರೆ ಬೇರೆ ಅಂಗಗಳಾಗಿದ್ದೇವೆ.
ಒಂದೊಂದು ಅಂಗಕ್ಕೆ ಒಂದೊಂದು ಕೆಲಸವಿದೆ. ಅದೇ ರೀತಿಯಲ್ಲಿ ನಮ್ಮೆಲ್ಲರಿಗೂ ಬೇರೆ ಬೇರೆ ಕೆಲಸ ಇವೆ. ಇವತ್ತು ನಮ್ಮ ಕೆಲಸ ಒಂದೇ ಆಗಿರಬೇಕು, ಶಿರಸ್ಸಾದ ಯೇಸುವಿನ ಅನ್ಯೋನ್ಯತೆಯಲ್ಲಿ ಅಲ್ಲಿ ಇದ್ದು ನಾವು ಬೆಳೀತಾ ಇರಬೇಕು. ಅವರಿಗೆ ಮಹಿಮೆ ತರುವ ಮಕ್ಕಳು ನಾವಾಗಿರಬೇಕು. ಪ್ರಿಯರೇ, ಕರೆದ ದೇವರಿಗೆ ಯಾವ ರೀತಿಯಲ್ಲಿ ಆ ಶಿಷ್ಯರು ಕೊನೆಯ ತನಕ ತಮ್ಮ ಜೀವವಿರುವವರೆಗೆ, ಪ್ರಾಣವಿರುವವರೆಗೆ ಅವರು ನಂಬಿಗಸ್ತರಾಗಿ ಬದುಕಿದ್ರು, ಪರಿಶುದ್ಧಾತ್ಮ ಭರಿತರಾಗಿ ದೇವರ ಸೇವೆ ಮಾಡಿದರು, ಶುಭ ಸಂದೇಶ ಸಾರಿದ್ರು. ನಾವು ಯೇಸುವಿಗಾಗಿ ಜೀವಿಸೋಣ. ನಾವಿಂದು ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿದ್ದೇವೋ, ಕುಟುಂಬದಲ್ಲಿ, ಮಿನಿಸ್ಟ್ರಿಯಲ್ಲಿ ಅಥವಾ ಬೇರೆ ಬೇರೆ ಕೆಲಸ ಕಾರ್ಯಗಳು ನಾವು ಮಾಡ್ತಾ ಇರ್ಬೋದು, ಅಲ್ಲಿ ನಾವು ಯೇಸುವನ್ನು ಪ್ರತಿಬಿಂಬಿಸೋಣ. ವಂಚನೆಯಲ್ಲಿ, ಪಾಪದಲ್ಲಿ, ಪಾಪದ ಗುಲಾಮದಲ್ಲಿರುವ, ಜೀವನವೇ ಬೇಸತ್ತು ಜೀವಿಸುವ, ತಪ್ಪು ದಾರಿಯಲ್ಲಿ ನಡೆಯುವ ಆ ಎಲ್ಲರಿಗೂ ನಾವು ಶುಭ ಸಂದೇಶ ಸಾರೋಣ, ಯೇಸು ಪರಿಚಯ ಮಾಡಿಕೊಡೋಣ. ಅವರಲ್ಲೂ ಆ ಪರಿಶುದ್ಧಾತ್ಮ ಆ ಸ್ವೀಕಾರವಾಗಲಿ ಮತ್ತು ಅವರು ಕೂಡ ಆ ಸ್ವರ್ಗಕ್ಕೆ ಹೋಗಲು ವೀಸಾ, ಪಾಸ್ಪೋರ್ಟ್ ರೆಡಿಯಾಗಿಟ್ಟುಕೊಳ್ಳಲಿ. ಆಮೇನ್. Praise the Lord.